Om Sairam. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಮಗು, ಇವತ್ತು ನಿನ್ನ ಕಣ್ಣು ತೆರೆದು ಮೊದಲಿಗೆ ಯಾರು ನೆನಪಾದರು? ಬಹುಶಃ ನಿನ್ನ ಕಷ್ಟ, ನಿನ್ನ ಸಮಸ್ಯೆ, ನಿನ್ನ ಮನದ ನೋವು. ಆದರೆ ಬಾಬಾ ಹೇಳುತ್ತಾರೆ, ನೀನು ಎಷ್ಟು ನೋವಿನಲ್ಲೂ ಇದ್ದರೂ ನಾನು ನಿನ್ನ ಹತ್ತಿರನೇ ಇದ್ದೇನೆ ಮಗುವೇ. ಬದುಕು ಎಂದರೆ ಸುಲಭವಲ್ಲ. ಪ್ರತಿದಿನ ಹೊಸ ಪರೀಕ್ಷೆ, ಹೊಸ ಆತಂಕ, ಹೊಸ ನಿರೀಕ್ಷೆ. ಕೆಲವೊಮ್ಮೆ ನಮ್ಮ ಮನಸ್ಸು ನಿಲ್ಲುತ್ತದೆ. ಯಾಕೆ ನನಗೆ ಮಾತ್ರ ಇಷ್ಟು ಕಷ್ಟ ಎಂದು ಕೇಳುತ್ತೇವೆ. ಆ ಕ್ಷಣದಲ್ಲೇ ಬಾಬಾ ನಗುತ್ತಾರೆ. ಅವರು ಹೇಳುತ್ತಾರೆ, ಮಗುವೇ, ನಿನ್ನ ಕಷ್ಟ ನಾನು ನೋಡುತ್ತಿದ್ದೇನೆ. ನಿನ್ನ ಕಣ್ಣೀರೊಂದು ಹನಿಯೂ ವ್ಯರ್ಥವಾಗುವುದಿಲ್ಲ. ಜೀವನದ ಹಾದಿಯಲ್ಲಿ ಕೆಲವು ದಿನಗಳು ಕತ್ತಲೆಯಂತಿರುತ್ತವೆ. ನಾವು ಎಷ್ಟು ಪ್ರಯತ್ನಿಸಿದರೂ ಬೆಳಕು ಕಾಣುವುದಿಲ್ಲ. ಆದರೆ ಆ ಕತ್ತಲೆಯಲ್ಲಿ ಬಾಬಾ ಅವರು ದೀಪ ಹಚ್ಚಿರುತ್ತಾರೆ. ಅದು ನಾವು ಕಾಣದೇ ಇರಬಹುದು, ಆದರೆ ಆ ಬೆಳಕು ನಮ್ಮ ದಾರಿ ತೋರಿಸುತ್ತಿರುತ್ತದೆ. ಬಾಬಾ ಎಲ್ಲೆಡೆ ಇದ್ದಾರೆ. ನಿನ್ನ ಮನದೊಳಗೂ ಇದ್ದಾರೆ, ನಿನ್ನ ಕಣ್ಣೀರಲ್ಲೂ ಇದ್ದಾರೆ, ನಿನ್ನ ನಗುವಿನ ಹಿಂದಿನ ಶಾಂತದಲ್ಲೂ ಇದ್ದಾರೆ, ನಿನ್ನ ಶ್ವಾಸದೊಳಗೂ ಇದ್ದಾರೆ. ನೀನು ಅಳುವಾಗ ಬಾಬಾ ನಿನ್ನ ತಲೆ ತಟ್ಟುತ್ತಾರೆ. ನೀನು ನಗುತ್ತಿರುವಾಗ ಬಾಬಾ ಕೂಡ ನಗುತ್ತಾರೆ. ನೀನು ನೆಲಕ್ಕುರುಳುವಾಗ ಅವರು ನಿನ್ನನ್ನು ಎಬ್ಬಿಸುತ್ತಾರೆ. ಅವರು ಹೇಳುತ್ತಾರೆ, ನಿನ್ನ ಜೀವನದ ಪ್ರತಿಯೊಂದು ಕ್ಷಣವೂ ನನ್ನ ಯೋಜನೆ ಮಗುವೇ. ನೀನು ನಂಬಿಕೆಯಿಂದ ಇರು, ನಿನ್ನ ಕತೆ ಸುಂದರವಾಗಲಿದೆ. ಒಮ್ಮೆ ಮನಸ್ಸು ಶಾಂತವಾಗಿಸು, ಕಣ್ಣು ಮುಚ್ಚು, ಓಂ ಸಾಯಿರಾಮ್ ಎಂದು ಉಸಿರೆಳೆ. ಅದೇ ಕ್ಷಣದಲ್ಲಿ ನಿನ್ನೊಳಗೆ ಒಂದು ವಿಚಿತ್ರ ಶಾಂತಿ ಬರುತ್ತದೆ. ಅದು ಬಾಬಾ ಅವರ ಸ್ಪರ್ಶ. ಅವರು ನಿನ್ನ ಹೃದಯದೊಳಗಿಂದ ಮಾತಾಡುತ್ತಾರೆ, ಮಗುವೇ, ನಿನ್ನ ಭಯ ನನಗೆ ಗೊತ್ತು. ಆದರೆ ನಿನ್ನ ಜೀವನದಲ್ಲಿ ಯಾವುದೇ ನೋವು ಶಾಶ್ವತವಲ್ಲ. ಬದುಕಿನ ಹಾದಿಯಲ್ಲಿ ನಾವು ಕೆಲವೊಮ್ಮೆ ಏಕಾಂಗಿ ಅನ್ನಿಸುತ್ತೇವೆ. ಯಾರೂ ನಮ್ಮ ನೋವು ಅರ್ಥ ಮಾಡಿಕೊಳ್ಳೋದಿಲ್ಲ ಎಂದು ಎಂದು ಭಾವಿಸುತ್ತೇವೆ. ಆದರೆ ಬಾಬಾ ಹೇಳುತ್ತಾರೆ, ನೀನು ಒಂಟಿಯಾಗಿಲ್ಲ, ನಾನು ನಿನ್ನೊಡನೆ ಇದ್ದೇನೆ. ನಿನ್ನ ಪ್ರತಿಯೊಂದು ಹೆಜ್ಜೆಯ ಹಿಂದೆ ನನ್ನ ಆಶೀರ್ವಾದವಿದೆ. ಕಷ್ಟ ಬಂದಾಗ ಓಡಿ ಹೋಗಬೇಡ. ಬಾಬಾ ಅವರ ಕಡೆ ತಲೆಬಾಗು. ಅವರು ನಿನ್ನ ಕಣ್ಣೀರನ್ನು ನಗುವಾಗಿ ಮಾಡುತ್ತಾರೆ. ನಿನ್ನ ಜೀವನದ ಬಾಗಿಲು ಮುಚ್ಚಿದರೆ ಬಾಬಾ ಹೊಸ ಬಾಗಿಲು ತೆರೆಯುತ್ತಾರೆ. ಅವರು ಹೇಳುತ್ತಾರೆ, ಮಗು, ನೀನು ಕಳೆದುಕೊಂಡದಕ್ಕಿಂತ ನಾನೇನು ಕೊಡುತ್ತೀನಿ. ಆದರೆ ಅದಕ್ಕೆ ನಿನ್ನ ನಂಬಿಕೆ ಬೇಕು. ಒಮ್ಮೆ ಶಿರ್ಡಿ ಬಾಬಾವರ ಮಾತು ನೆನಪು ಮಾಡಿಕೋ. ನನ್ನ ಭಕ್ತ ಭಕ್ತರನ್ನು ನಾನು ಮಧ್ಯದಲ್ಲಿ ಬಿಟ್ಟು ಹೋಗುವುದಿಲ್ಲ. ಈ ಒಂದು ವಾಕ್ಯದಲ್ಲಿ ಶಕ್ತಿ ಇದೆ. ಈ ಮಾತು ನಿನ್ನ ಹೃದಯದೊಳಗೆ ನಾಟಿಕೊಂಡರೆ ಎಷ್ಟೇ ಕತ್ತಲಾದರೂ ನೀನು ಧೈರ್ಯ ಕಳೆದುಕೊಳ್ಳಲ್ಲ. ಮಗು, ನಿನ್ನ ಕಷ್ಟಕ್ಕೆ ಅಂತ್ಯ ಹತ್ತಿರವಿದೆ. ನಿನ್ನ ಜೀವನದ ಹೊಸ ಬೆಳಕು ಬರುತ್ತಿದೆ. ಇಂದು ಬೆಳಗ್ಗೆ ಬಾಬಾನ ಹೆಸರು ನೆನೆಸು. ಓಂ ಸಾಯಿರಾಮ್ ಎಂದು ಹೇಳು. ನಿನ್ನ ದಿನ ಸುಂದರವಾಗುತ್ತದೆ. ನಿನ್ನ ಮನ ಶಾಂತಿಯಾಗುತ್ತದೆ. ನೀನು ಬಾಬಾರ ಹೆಸರು ಉಚ್ಚರಿಸಿದಾಗ ಅವರ ಆಶೀರ್ವಾದ ನಿನ್ನ ಮೇಲೆ ಸುರಿಯುತ್ತದೆ. ನೀನು ನೀನು ಬಾಬಾ ಅವರ ನಗು ನೆನೆಸಿದಾಗ ನಿನ್ನ ನೋವು ಕರಗುತ್ತದೆ. ನೀನು ಬಾಬಾ ಅವರ ಕಣ್ಣುಗಳಲ್ಲಿ ನೋಡುವಂತಾದರೆ ನಿನ್ನ ಎಲ್ಲ ಭಯಗಳು ನಾಶವಾಗುತ್ತದೆ. ಬಾಬಾ ನಿನ್ನ ಹೃದಯದಲ್ಲಿದ್ದಾರೆ. ಅವರು ಹೇಳುತ್ತಾರೆ, ನಿನ್ನ ನಂಬಿಕೆ ನನ್ನ ಶಕ್ತಿ, ನಿನ್ನ ಪ್ರಾರ್ಥನೆ ನನ್ನ ಹಾದಿ. ಆದ್ದರಿಂದ ಪ್ರಾರ್ಥನೆ ಮಾಡು, ಆದರೆ ಕಣ್ಣೀರು ಹಾಕುತ್ತಾ ಮಾಡಬೇಡ, ನಗುತ್ತಾ ಮಾಡು. ಏಕೆಂದರೆ ಬಾಬಾ ನಿನ್ನ ನಗುವಿನಲ್ಲಿ ಬಾಳುತ್ತಾರೆ. ನೀನು ಇವತ್ತು ಮಾಡೋ ಒಂದು ನಗು ಇನ್ನೊಬ್ಬರ ನೋವು ತೀರಿಸಬಹುದು. ಅದೇ ಅದೇ ಬಾಬಾ ಅವರ ಆಶೀರ್ವಾದದ ರೂಪ. ನೀನು ಎಲ್ಲಿಗೆ ಹೋದರೂ, ಏನೇ ಮಾಡಿದರೂ ಬಾಬಾರನ್ನು ನೆನೆಸು. ಅವರು ನಿನ್ನ ಕಷ್ಟದ ರಾತ್ರಿಯನ್ನು ಬೆಳಗಿನ ಸೂರ್ಯೋದಯವಾಗಿ ಮಾಡುತ್ತಾರೆ. ಅವರು ನಿನ್ನ ಖಾಲಿ ಮನದೊಳಗೆ ಭರವಸೆ ತುಂಬುತ್ತಾರೆ. ಅವರು ನಿನ್ನ ಹೃದಯದೊಳಗೆ ಆಶಾಕಿರಣ ಹಚ್ಚುತ್ತಾರೆ. ಆದರೆ ಒಂದು ಮಾತು ಮರೆತಬೇಡ ಮಗು, ಬಾಬಾ ನಿನ್ನ ಹೊರಗಿಲ್ಲ, ನಿನ್ನೊಳಗಿದ್ದಾರೆ. ನಿನ್ನ ಪ್ರೀತಿಯಿಂದ ಬಾಳು, ಸತ್ಯದಿಂದ ನಡೆ. ಅವರ ಕೃಪೆ ನಿನ್ನನ್ನು ಯಾವತ್ತೂ ಬಿಟ್ಟು ಹೋಗೋದಿಲ್ಲ. ಕಷ್ಟದ ದಿನಗಳು ಮುಗಿಯುತ್ತವೆ. ಬಾಬಾ ಎಲ್ಲೆಡೆ ಇದ್ದಾರೆ, ನಿನ್ನೊಳಗೂ ಸಹ. ಮಗು, ನಂಬಿಕೆ ಇರಲಿ, ಆಸೆ ಬಿಡಬೇಡ. ಬಾಬಾ ನಿನ್ನ ಕಥೆಯನ್ನು ಸುಂದರವಾಗಿ ಮುಗಿಸುತ್ತಾರೆ. ಓಂ ಸಾಯಿರಾಮ್. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. ಸಾಯಿರಾಮ್. Sai sanviya bakthi loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you Sairam.